ನಮಸ್ಕಾರ ರೀ ಪಾ ಎಲ್ಲರಿಗೂ. ಉತ್ತರ ಕರ್ನಾಟಕದ ಪ್ರಮುಖ ಕ್ಷೇತ್ರವಾದ ಬಾಗಲಕೋಟೆ ಕ್ಷೇತ್ರದ ಒಂದು ಸವಿಸ್ತಾರವಾದ ಲೋಕಸಭಾ ಚುನಾವಣೆಯ ಮಾಹಿತಿ ತಗೊಂಡು ಬಂದೇನೆ. ಭಾಳ ಕೂಲಂಕುಷವಾಗಿ ಕೇಳ್ರಿ. 2ರಿಂದ 3 ನಿಮಿಷ ವಿಡಿಯೋ ಐತಿ. ಯಾರು ಗೆಲ್ತಾರ, ಯಾರು ಸೋಲ್ತಾರ, ಯಾರ ಪರವಾಗಿ ಫಲಿತಾಂಶ ಘೋಷಣೆ ಆಗತೈತಿ ಅನ್ನುವ ಖಚಿತ ಮಾಹಿತಿಯೊಂದಿಗೆ ಬಂದಿದ್ದೀನಿ. ನೀವು ಯೂಟ್ಯೂಬ್ದಾಗ ನಂಬರ್ 1 News Kannada ಬಟನ್ ಹೊಡಿತು ಬರ್ರಿ, ಲೈಕ್ ಮತ್ತು ಶೇರ್ ಮಾಡುತ್ತಾ ಬರ್ರಿ, ಫೇಸ್ಬುಕ್ದಾಗ ಫಾಲೋ ಮಾಡುತ್ತಾ ಬರ್ರಿ. ಈಗ ಬಾಗಲಕೋಟೆದಾಗ ಬಿಸಿಲು ಹೆಂಗೆ ಕಾವೇರಾಕತೈತಿ, ಹಂಗೆ ಚುನಾವಣಾ ಕಾವೇರಾಕತೈತಿ. ಇವತ್ತು ಅಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ 4 ಸಾರಿ ಸಂಸದನಾದಂಥ PC ಗದ್ದಿಗೌಡರ ನಾಮಪತ್ರ ಸಲ್ಲಿಸುವ ಸಲುವಾಗಿ ನೋಡಿದಿರಿ ಜನ. ಆ ಜನ ಸೇರಿದ್ದ 4-4 ಓಟ್ ಹಾಕಿದ್ರೆ ಮುಗಿದು ಹೋತ್ರಿ, ಭಾರತೀಯ ಜನತಾ ಪಕ್ಷ ಗೆದ್ದಂಗೆ. ಬಾಗಲಕೋಟೆ ಯಾವಾಗಲೂ ಭಾರತೀಯ ಜನತಾ ಪಕ್ಷದ ಭದ್ರಕೋಟೆ. ಅಲ್ಲಿ ಕೆಲವು ವೈಮನಸ್ಸು ಸಿಟ್ಟಿನಿಂದ ಬರುವಂಥ ಓಟುಗಳು ಕ್ರೋಢೀಕರಣ ಅದು ಅಂದ್ರೆ PC ಗದ್ದಿಗೌಡರ ನೇರವಾಗಿ ಲೋಕಸಭಾ ಚುನಾವಣಾ ಅಭ್ಯರ್ಥಿಯಾಗಿ ಆಯ್ಕೆಯಾಗಿ ಲೋಕಸಭಾ ಪ್ರವೇಶ ಮಾಡ್ತಾರನ್ನೋದು ಇವತ್ತು ನಿದರ್ಶನ ನೋಡ್ರಿ. ಮತ್ತೊಂದು ಮಹತ್ವವಾದ ಬೆಳವಣಿಗೆ ಏನಂದ್ರ, ಆ ಭವ್ಯವಾದ ಮೆರವಣಿಗೆಯ ಸಾರಥ್ಯ ವಹಿಸಿದಂಥ ಇದೇ ಬೆಳಗಾವಿ ಜಿಲ್ಲೆಯ ಪ್ರಮುಖ ರಾಜಕಾರಣಿ, ಶಾಸಕ, ಮಾಜಿ ಮಂತ್ರಿ, ಸೋಲಿಲ್ಲದ ಸರ್ದಾರ, ನಡೆದಾಡುವ ದೇವರಂತಾರ ಅವರೇ ಬಾಲಚಂದ್ರ ಜಾರಕಿಹೊಳಿ ಆ ನೇತೃತ್ವ ವಹಿಸಿದಾರ. ಭವ್ಯ ಮೆರವಣಿಗೆದು ಬಹಳ ಕುತೂಹಲ ಅಲ್ರಿ. ಯಾಕಂದ್ರ ಭಾರತೀಯ ಜನತಾ ಪಕ್ಷದ ಶಾಸಕ ಈ ಬಾಲಚಂದ್ರ ಜಾರಕಿಹೊಳಿಯ ಕ್ಷೇತ್ರದ ಪಕ್ಕದಿಂದಲೇ ಪ್ರಾರಂಭ ಆಗತೈತಿ ಬಾಗಲಕೋಟೆ ಕ್ಷೇತ್ರ. ಇಲ್ಲಿ ಕನಿಷ್ಠ ಬಾಲಚಂದ್ರ ಜಾರಕಿಹೊಳಿ ಬರೇ ಒಂದು ಇಶಾರಾ ಮಾಡಿದ್ರ 3-4 ಲಕ್ಷ ಓಟ ಉಲಟ ಪಲಟ ಆಗತಾವ ಅನ್ನೋದು ಇನ್ನು ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಬಿಗ್ ಟಾನಿಕ್. ಭಾರತೀಯ ಜನತಾ ಪಕ್ಷ ಗೆಲುವಿನ ನಗೆ ಬೀರಾಕತ್ತಾರ. ಇವತ್ತು ಪೂಜೆ ಪುನಸ್ಕಾರದೊಂದಿಗೆ ಇಡೀ ಬಾಗಲಕೋಟೆ ಕೇಸರಿಮಯ ಆಗೈತಿ. ಅಲ್ಲಿ ಮಾಜಿ ಮುಖ್ಯಮಂತ್ರಿ ಜಗದೀಶ ಶೆಟ್ಟರ, ಅಲ್ಲಿರುವಂಥ ಅನೇಕ ಶಾಸಕರು, ಮಾಜಿ ಶಾಸಕರು, ಕೇಂದ್ರ ಮತ್ತು ರಾಜ್ಯದ BJPಯ ಮುಖಂಡರು ಸಹಿತ ಒಂದು ವೇದಿಕೆಯನ್ನ ಮಾಡಿಕೊಂಡು ಯಾವ ರೀತಿ ಮೆರವಣಿಗೆ ಬಂದೈತಿ ನೋಡಿದಿರಿ. ಎಷ್ಟೊಂದು ಖುಷಿಯಿಂದ ಬಂದಾರ. ಆ ಮೆರವಣಿಗೆ ಸಾಲು ಸಾಲಾಗಿ ಮೆರವಣಿಗೆ ಬಂದೈತಿ. ಆ ಮೆರವಣಿಗೆಯಲ್ಲಿ ನಿಜವಾಗಿ ಎಲ್ಲರೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಸ್ವಯಂ ಪ್ರೇರಿತವಾಗಿ ಬಂದವರು. ದೇಶದ ಚುಕ್ಕಾಣಿ 3ನೇ ಬಾರಿ ಮೋದಿ ಹಿಡಿಬೇಕು, ಜೈ ಶ್ರೀರಾಮ್ ಘೋಷಣೆಗಳು ನೋಡಿ, ಮತ್ತೊಮ್ಮೆ ಮೋದಿ ನೋಡಿ, ಮತ್ತೊಮ್ಮೆ ಗದ್ದಿಗೌಡರು ನೋಡಿ. ಹಂಗಾದ್ರೆ 5 ಸಾರಿ ಆರಿಸಿ ಬರುವಂಥ PC ಗದ್ದಿಗೌಡರು ಎಲ್ಲ ತಮ್ಮ ತಾಕತ್ತು ತಯಾರು ಮಾಡ್ಕೊಂಡಾರ ಅಂದಂಗೆ ಆತರಲ್ಲ.
ಈಗ ಅಲ್ಲಿ ಟಿಕೆಟ್ ವಂಚಿತ ಆದಂಥ ಕಾಂಗ್ರೆಸ್ನಿಂದ ಬಿಗ್ ಶಾಕ್ ಮಾಡಿದಂಥ ಆ ಮಹಿಳೆಯು ಸಹಿತ ಅವಳದೇ ಆದಂಥ 2-2.5 ಲಕ್ಷ ಮತಗಳು ಇನ್ನು ಗದ್ದಿಗೌಡರ ಪಾಲಾಗ್ತಾವ ಅನ್ನೋದು ಯಾವುದು ಸಂಶಯ ಇಲ್ಲ. ಈಗ ಅಲ್ಲಿ ಒಂದು ಇಶಾರ ಆಗಬೇಕು. ಏನಾದರೂ ಒಂದು ಸನ್ನೆ ಮಾಡಿದ್ರೆ ಇನ್ನು ಬಾಗಲಕೋಟೆ ಯಾವಾಗಲೂ ಭಾರತೀಯ ಜನತಾ ಪಕ್ಷದ ಭದ್ರಕೋಟೆ. ಅಲ್ಲಿ ಎಷ್ಟೋ ಮಂತ್ರಿಗಳು ಬಂದು ಕಸರತ್ತು ಮಾಡಿದರೂ ಸಹಿತ ಫಲಿತಾಂಶ ಮಾತ್ರ ಶೂನ್ಯ. ಅಲ್ಲಿ ಫಲಿತಾಂಶ ಗೆದ್ದ ಮೇಲೆ ಮಂತ್ರಿ ಸ್ಥಾನಗಳು ಸಹಿತ ಹೋಗುತ್ತಾವ. ಈಗಾಗಲೇ ಸಿದ್ದರಾಮಯ್ಯನನ್ನ ಹೇಗಾದರೂ ಮಾಡಿ ಕೆಳಗೆ ಇಳಿಸಬೇಕು ಅನ್ನುವ ಕೆಲವು ಮಂತ್ರಿಗಳ ಹುನ್ನಾರ ಸಹಿತ ಈಗ ಸಿದ್ದರಾಮಯ್ಯಗೂ ಗೊತ್ತಾಗೈತ್ರಿ. ಇನ್ನು ಸಿದ್ದರಾಮಯ್ಯ ಅಂತ ಸ್ಥಳದಲ್ಲಿ ಪ್ರಚಾರಕ್ಕೆ ಬರುವುದಿಲ್ಲ. ಯಾಕೆ ಬರುವುದಿಲ್ಲ ಅಂದ್ರೆ ಅವರನ್ನು ಕೆಳಗಿಳಿಸಿ ಮತ್ತೊಬ್ಬನ ಮುಖ್ಯಮಂತ್ರಿ ಮಾಡುವಂಥ ಷಡ್ಯಂತ್ರ ಏನು ರಚನೆ ಮಾಡ್ಯಾರ, ಆ ಷಡ್ಯಂತ್ರ ರಚನೆ ಮಾಡುವಲ್ಲಿ ಯಾರ್ಯಾರು ಪ್ರಮುಖ ಪಾತ್ರ ವಹಿಸ್ಯಾರ ಅನ್ನೋದ ಗುಪ್ತ ಮಾಹಿತಿಯಿಂದ ಇನ್ನು ಅವರ ಕಿವಿಗೆ ಮುಟ್ಟೈತ್ರಿ. ಅಪಾರವಾದ ಅವರ ಬೆಂಬಲಿಗರದಾರ್ರಿ ಉತ್ತರ ಕರ್ನಾಟಕದಾಗ. ಅಪಾರವಾದ ಲಕ್ಷಾಂತರ ಇವತ್ತು ಜಾತ್ಯತೀತ ನಾಯಕನಾದಂಥ ಇದೇ ಸಿದ್ದರಾಮಯ್ಯನ ಬೆಂಬಲಿಗರು ಉತ್ತರ ಕರ್ನಾಟಕದಲ್ಲಿ ಲಕ್ಷ ಲಕ್ಷ ಗಂಟಲೆ ಜಯಭೇರಿ ಬಾರಿಸುವಂಥ ಜನ ಇರುವಾಗ ಇದೇ ಅಲ್ಲಿ ಮೈಸೂರಲ್ಲಿ ಸೋತ ಮೇಲೆ ಪುನರ್ಜನ್ಮ ಕೊಟ್ಟಂಥ ಬಾದಾಮಿಯ ಮಹಾಜನತೆ ಇವತ್ತು ಪ್ರತಿ ವ್ಯಕ್ತಿಗಳಿಗೂ ಸಹಿತ ಕೇಳಿದ್ರೆ ಈ ಸಾರಿ ಮಾತ್ರ ಮತ್ತೆ ಮೋದಿ ಅಂತಾರ. ಹಂಗಾದ್ರೆ ಇವತ್ತು ಆ ಮೆರವಣಿಗೆ ದೃಶ್ಯ ತೋರಿಸ್ಬೇಕು. ಅದರಲ್ಲೂ ಪ್ರಮುಖವಾಗಿ ಬಾಲಚಂದ್ರ ಜಾರಕಿಹೊಳಿ ಅಖಾಡ ಕೇಳಿದದ್ದು ಇದೊಂದು ವಿಶೇಷ ಅನ್ನಬಹುದು. ಅಲ್ಲಿ ಗದ್ದಿಗೌಡರಿಗೆ ಬಿಗ್ ಟಾನಿಕ್ ಮೇಲೆ ಬಿಗ್ ಟಾನಿಕ್ ಕೊಟ್ಟು ಈಗ ಜಾರಕಿಹೊಳಿ ಅಲ್ಲಿ ಯಾವ ರಣತಂತ್ರಗಳನ್ನ ಹೆಣಿತಾರ, ಅವರು ಯಾವಾಗಲೂ ಸೋಲಿಲ್ಲದ ಸರ್ದಾರ, ಯಾರ ಪರವಾಗಿ ಅಲ್ಲಿ ವಕಾಲತ ವಹಿಸ್ತಾರ ಆ ಕೇಸ್ ಗೆದ್ದಂಗನರಿ. ಇಂಥ ಜ್ವಲಂತ ಉದಾಹರಣೆಗಳು ಅವರ ಅರಬಾವಿ ಕ್ಷೇತ್ರದ ಪಕ್ಕದಿಂದಲೇ ಪ್ರಾರಂಭ ಆಗತೈತಿ ಭಾರತೀಯ ಜನತಾ ಪಕ್ಷದ ಬೆಲ್ಟ್. ಅಲ್ಲಿಯೇ ಕರ್ಕರ್ದ ಹೇಳಿಬಿಟ್ರಂದ್ರ 3-4 ಲಕ್ಷ ಓಟ ಉಲಟ ಆಗತೈತಿ. ಗದ್ದಿಗೌಡರು ಗೆಲ್ಲುವ ಸಂಭವ, ಲೋಕಸಭೆ ಪ್ರವೇಶ ಮಾಡುವ ಸಂಭವ. ಮನುಷ್ಯನಿಗೆ ನೋಡ್ರಿ, ಯಾರು ಪಕ್ಷಕ್ಕಾಗಿ ದುಡ್ದಿರ್ತಾರ, ಪಕ್ಷಕ್ಕಾಗಿ ತಮ್ಮ ತ್ಯಾಗ ಬಲಿದಾನಗಳನ್ನು ಮಾಡಿರ್ತಾರ, ಅವರ ವ್ಯಕ್ತಿತ್ವ ಮತ್ತು ಸ್ವಾಭಿಮಾನವನ್ನು ಪರಿಚಯಿಸಿ ಅದನ್ನು ಪ್ರತ್ಯಕ್ಷ ನೋಡಿ ಅವರಿಗೆ ಮೋಸ ಮಾಡುವ ಜಾಯಮಾನ ಯಾರ್ದು ಇರ್ತೈತಿ ಅವರಿಗೆ ಮಾತ್ರ ಈಗ ಡವಡವ ಆಗೋದು. ಸೋತಾವ್ರ ಜೊತೆ ಬೆನ್ನ ಹತ್ತಿರ ಎಲ್ಲಿ ಆಗೋದು? ಈಗ ಅಲ್ಲಿ ಭಾರತೀಯ ಜನತಾ ಪಕ್ಷದ ಇವತ್ತು ಜ್ವಲಂತ ವಿಡಿಯೋ ಹಾಕಾಕತ್ತನ ನೋಡ್ರಿ. ಆ ಮೆರವಣಿಗೆ ನೋಡಿದ್ರೆ ಅಲ್ಲಿ ಭಾರತೀಯ ಜನತಾ ಪಕ್ಷ 5ನೇ ಬಾರಿ ಗದ್ದಿಗೌಡರನ್ನ ಲೋಕಸಭೆಗೆ ಕಳಿಸ್ತೈತೆ ಅನ್ನೋದು ಇವತ್ತು ಜ್ವಲಂತ ನಿದರ್ಶನ. ಅಲ್ಲಿ ಕಾಂಗ್ರೆಸ್ ಪ್ರಚಾರ ಸಪ್ಪೆ ಆಗೈತಿ. ಎಲ್ಲಿ ಹೋದರೂ ಸಹಿತ ಜನ ಕೂಡುವಾರು. ಅಂಥ ದುಸ್ಥಿತಿ ಪರಿಸ್ಥಿತಿ ಬಂದಾಗೂ ಸಹಿತ ನಾವು ಗೆಲ್ತೇವಿ ಅಂತ ಯಾವ ಆಧಾರದ ಮೇಲೆ ಹೇಳ್ತೀರಿ? ಕಾಂಗ್ರೆಸ್ಸಿನ ಅಲ್ಲಿ ಸೋತಂತ ಮತ್ತು ಗೆದ್ದಂಥ ಶಾಸಕರೇ, ಹಂಗಾದ್ರೆ ಯೂಟ್ಯೂಬ್ದಾಗ ನಂಬರ್ 1 News kannada button ಹೊಡಿತೀರಿ. ಈ ಜ್ವಲಂತ ಸತ್ಯ ಸುದ್ದಿಯನ್ನು ಇವತ್ತು ಬಾಗಲಕೋಟೆಯ ಪ್ರತಿ ಮನೆ ಮನೆಗೆ ಹೋಗಬೇಕು. ಯಾವ ರೀತಿ ಹೆಚ್ಚೆಚ್ಚು ಲೀಡ್ ಹಾಕೋತ ಹೋಗ್ತೈತಿ ಬಾಗಲಕೋಟೆ. 4 ಸಾರಿ ಸಂಸದ, 2 ಲಕ್ಷ, 3 ಲಕ್ಷ, 4 ಲಕ್ಷ, ಈ ಸಾರಿ 5ನೇ ಬಾರಿ ಅಂದರೆ 5 ಲಕ್ಷ ಆಗತೈತೆ ಅನ್ನಾಕತ್ತಾರ ಅಲ್ಲಿಯ ಮತದಾರರು. ಪ್ರತಿ ಮತದಾರನ ಇವತ್ತು ಮೆರವಣಿಗೆಯಲ್ಲಿ ಗುಪ್ತ ಮಾಹಿತಿ ತೆಗೆದಾಗ ಈ ಸಾರಿ ಕಾಕ ಬರೆದಿಟ್ಕೋ, ಭಾರತೀಯ ಜನತಾ ಪಕ್ಷ ಬಾವುಟ ಹಾರು ಅದು ಗದ್ದಿಗೌಡ್ರಿ 50% ಇದ್ರ 100% ಮೋದಿನ ನೋಡಿ ಓಟ ಹಾಕವ್ರಂತಾರ ಬಾಗಲಕೋಟೆ ಮಹಾಜನತೆ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ನಿಮ್ಮ ಅನಿಸಿಕೆಗಳನ್ನ ಹಾಕ್ತೀರಿ. ಆ ದೃಶ್ಯ ಹಾಕಾಕತ್ತೀನಿ, ಕೇಸರಿಮಯ ದೃಶ್ಯ. ಅದರಲ್ಲಿ ಒಬ್ಬೊಬ್ಬ ತಮ್ಮ ಕುಟುಂಬದ 4 4 5 5 ಓಟ ಹಾಕಿರ ಗೆಲುವು ಖಚಿತ. ಅದೇ ಇವತ್ತಿನ ವಿಶೇಷ ಸ್ಟೋರಿ ಬಾಗಲಕೋಟೆದು. ಹಂಗಾದ್ರೆ ಮತ್ತೊಂದು ಖಡಕ್ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.